ವಿಷಯ ಇರ್ತೀವಿ, ಎಷ್ಟು ಸೊಗಸಾಗಿರುತ್ತೆ ನೋಡಿ. ಕೊರವಂಜಿ ಸೀತೆಗೆ ಹೇಳ್ತಾಳೆ, ನಿನಗಾಗಿ ಅವ ಹೆಂಡತಿನ ಕಳ್ಕೊಂಡ, ಮಕ್ಕಳನ್ನ ಕಳ್ಕೊಂಡ, ತಮ್ಮಂದ್ರನ್ನ ಕಳ್ಕೊಂಡ, ರಾಜ್ಯ ಕಳ್ಕೊಂಡ, ರಾಜ್ಯಕೋಶ ಕಳ್ಕೊಂಡ, ಕೊನೆಗೆ ಮಾನ ಕಳ್ಕೊಂಡ, ಮರ್ಯಾದೆ ಕಳ್ಕೊಂಡ, ಕೊನೆಗೆ ಜೀವನೇ ಕಳ್ಕೊಂಡ. ನೀನು ಸಿಕ್ಕಿದ್ದಿದ್ರೆ ಇಷ್ಟೆಲ್ಲ ಕಳ್ಕೊಂಡಿದ್ರು ನಡೀತಾ ಇತ್ತು. ಇದ್ದದ್ದು ಸಿಗ್ಲಿಲ್ಲ, ಇದ್ದದ್ದು ಉಳಿಲಿಲ್ಲ, ಇಲ್ಲದ್ದು ಸಿಗ್ಲಿಲ್ಲ, ಇದ್ದದ್ದು ಉಳಿಲಿಲ್ಲ. ಸೀತೆ ಸಿಕ್ಕಲಿಲ್ಲ, ಮಂಡೋದರಿ ದಕ್ಕಲಿಲ್ಲ. ಪಾಪ ಅನ್ನಿಸ್ತದೆ ಅವನ ಬಗ್ಗೆ ನೆನೆದ್ರೆ. ಸೀತೆ ಪಾಪಿ ಅವ. ಅಂಥವರಿಗೆ ಪಾಪ ಅನ್ನಬಾರ್ದು. ಯಾಕೆ? ಏನು ಪಾಪ ಮಾಡಿದ್ದ ಅವ? ಕಾಡದ್ನ, ಬಲವಂತ ಮಾಡಿ ಕೂಡದ್ನ? ಆ ಅಶೋಕವನದಲ್ಲಿ ಒಬ್ಬಂಟಿ ಹೆಂಗಸಿದ್ದೆ ನೀನೇ ಅನ್ನೋ ಗಂಡಸಿರ್ಲಿಲ್ಲ, ಒಂದು ನರಪಿಳ್ಳೆ ಇರಲಿಲ್ಲ. ಎಂಥ ಬಲಶಾಲಿ ಅವ. ಬಂದು ಮ್ಯಾಲ ಬಿದ್ದಿದ್ದಿದ್ರೆ ಏನು ಮಾಡೋ ಹಾಗಿದ್ದೆ ನೀನು ಸೀತಾ? ಹೇಳು, ಏನು ಮಾಡೋ ಹಾಗಿದ್ದೆ? ಅವ ಹಾಗೆ ಮಾಡಲಿಲ್ಲ. ನಿನ್ನ ಮ್ಯಾಲಿನ ಆಸೆಗೆ ಕೂಡಬಹುದಾಗಿತ್ತು, ರಾಮನ ಮೇಲಿನ ದ್ವೇಷಕ್ಕೆ ಕೂಡಬಹುದಾಗಿತ್ತು. ಆದ್ರೆ ಅವ ಹಾಗೆ ಮಾಡಲಿಲ್ಲ. ಯಾಕೆ ಹೇಳು? ಯಾಕೆಂದ್ರೆ ಅವ ನಿಜವಾದ ಗಂಡಸಿದ್ದ. ಹಾ, ನಿಜವಾದ ಗಂಡಸು. ಹೆಣ್ಣು ಅಂದ್ರೆ ಕಾಮದ ಗೊಂಬೆ ಅಲ್ಲ ಅಂತ ತಿಳಿದವನು. ಹೆಣ್ಣು ಅಂದ್ರೆ ಮಾರಾಟಕ್ಕಿಟ್ಟ ವಸ್ತು ಅಲ್ಲ.